ಆನೇಕಲ್ ತಾಲೂಕಿನ ಮಣ್ಣಿನ ಮಗ ದುನಿಯಾ ವಿಜಯ್ ರವರ ಲ್ಯಾಂಡ್ ಲಾರ್ಡ್ ಸಿನಿಮಾವು ಕರ್ನಾಟಕ ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಬಿಡುಗಡೆಗೊಂಡಿದ್ದು, ಇನ್ನು ಲ್ಯಾಂಡ್ ಲಾರ್ಡ್ ಕನ್ನಡ ಚಿತ್ರಕ್ಕೆ ಪ್ರೇಕ್ಷಕರಿಂದ ಉತ್ತಮ ಪ್ರಶಂಸೆ ದೊರೆಯುತ್ತಿದೆ. ಇನ್ನು ಲ್ಯಾಂಡ್ ಲಾರ್ಡ್ ಚಿತ್ರದ ಕತೆಗೆ ರಾಜ್ಯ ಜನತೆ ಫುಲ್ ಫಿದಾ ಆಗಿದ್ದಾರೆ. ಇನ್ನು ವಿಶೇಷವಾಗಿ ರಾಜ್ಯದ ಹಲವು ಚಿತ್ರಮಂದಿರಗಳಲ್ಲಿ ಲ್ಯಾಂಡ್ ಲಾರ್ಡ್ ಕನ್ನಡ ಸಿನಿಮಾವು ಹೌಸ್ಫುಲ್ ಆಗಿದೆ. ವಿಶೇಷವಾಗಿ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಗೌರಿಶಂಕರ್ ಚಿತ್ರಮಂದಿರದಲ್ಲಿಯೂ ಸಹ ಲ್ಯಾಂಡ್ ಲಾರ್ಡ್ ಕನ್ನಡ ಸಿನಿಮಾವು ಹೌಸ್ಫುಲ್ ಆಗಿದ್ದ ದೃಶ್ಯ ಕಂಡುಬಂತು. ಇನ್ನು ಅತ್ತಿಬೆಲೆ ಗೌರಿಶಂಕರ್ ಚಿತ್ರಮಂದಿರದಲ್ಲಿ ಲ್ಯಾಂಡ್ ಲಾರ್ಡ್ ಚಿತ್ರದ ವೀಕ್ಷಣೆಗೆ ಬಂದ ಸಾರ್ವಜನಿಕರಿಗೆ ಗಡಿನಾಡ ಸಲಗ ದುನಿಯಾ ವಿಜಯ್ ಅಭಿಮಾನಿಗಳ ಬಳಗದ ಅಧ್ಯಕ್ಷರಾದ ಅತ್ತಿಬೆಲೆ ಸ್ನೇಹಿತ್ ಚಲವಾದಿ ಮತ್ತು ಅವರ ತಂಡವು ಸಿಹಿ ಹಂಚಿ ನಂತರ ಪಟಾಕಿ ಸಿಡಿಸಿ ಹಾಗೂ ಬ್ಯಾನರ್ಗಳನ್ನು ಹಾಕಿ ಚಿತ್ರವು ಶತದಿನ ಪೂರೈಸಲಿ ಎಂದು ಶುಭ ಹಾರೈಸಿದರು. ಇನ್ನು ವಿಶೇಷವಾಗಿ ಲ್ಯಾಂಡ್ ಲಾರ್ಡ್ ಸಿನಿಮಾವು ಸಂವಿಧಾನ ಆಧಾರಿತ ಸಿನಿಮಾವಾಗಿದ್ದು, ಜೊತೆಗೆ ಸಮಾನ ವಿದ್ಯೆ, ಸಾಮಾಜಿಕ ನ್ಯಾಯ ಮತ್ತು ಸ್ವಾಭಿಮಾನ ಹೋರಾಟದ ಹಕ್ಕುಗಳ ಸಿನಿಮಾ ಇದಾಗಿದ್ದು, ಪ್ರತಿಯೊಬ್ಬರೂ ಸಹ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನು ನೋಡಿ ಆನೇಕಲ್ ತಾಲೂಕಿನ ಮಣ್ಣಿನ ಮಗ ದುನಿಯಾ ವಿಜಯ್ರವರನ್ನು ಪ್ರೋತ್ಸಾಹಿಸಿ ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಗಡಿನಾಡ ಸಲಗ ದುನಿಯಾ ವಿಜಯ್ ಅಭಿಮಾನಿಗಳ ಬಳಗದ ಉಪಾಧ್ಯಕ್ಷ ಪ್ರಮೋದ್, ಹಾರೋಹಳ್ಳಿ ಮಂಜುನಾಥ್, ಅಜಯ್ ಕುಮಾರ್, ಶಂಕರ್ ಭಗವಾನ್, ಚಾರಿ, ಮಧು, ಮದನ್, ಬಾಲು ಮೊದಲಾದವರು ಹಾಜರಿದ್ದರು.
ನಾವೇ ತುಳಿತಾ ಇರೋರು ನಮ್ಮವರೇನೆ. ಲೈ, ನೀರಿಗೆ ಪಾಚಿ ವೈರಿ ಅಂತ ತೋರ್ಸೇ ಬಿಟ್ಟಲ್ಲೋ. ಥೂ, ನಿನ್ ಜನ್ಮಕ್ಕೆ. ಈ ಭೂಮಿ ಮ್ಯಾಗ ಎಲ್ರೂ ತಾಯಿ ಹೊಟ್ಟೆಗೆ ಹುಟ್ಟಿರೋದು. ಯಾರು ಆಕಾಶದಿಂದ ಉದುರ್ಲಿಲ್ಲ, ಈ ಭೂಮಿ ಮ್ಯಾಗ ಚಿಗುರ್ಲೂ ಇಲ್ಲ. ಮಳೆ ಬಂದ್ರೆ ಹಂಗೆ ನಮ್ಮ ಭೂಮಿ ಹಸಿರಾತದೋ, ಸಂವಿಧಾನ ಬಂದ್ರೆ ಹಂಗೆ ನಮ್ಮ ಬದುಕು ಹಸನಾತವೆ. ಸಮಾನತೆ ಅನ್ನೋ ಸಂವಿಧಾನ ಹಳ್ಳಿ ಹಳ್ಳಿಗೂ ಬರಬೇಕು. ನನಗೆ ಇವರು ತಲೆ ತೆಗೆಯೋದು ದೊಡ್ಡ ವಿಷಯನೇ ಅಲ್ಲ, ಆದ್ರೆ ನಾವೆಲ್ಲರೂ ಇಂಥವ್ರ ಮುಂದೆ ತಲೆ ಎತ್ಕೊಂಡು ಬಾಳ್ಬೇಕು. ಮಗನೇ, ಇವರು ಮಾಡಿರೋ ತಪ್ಪ ಕಾನೂನಾಗ ಶಿಕ್ಷೆ ಏನ್ ಹೇಳ್ತದಮ್ಮ?
ತಲೆ ಎತ್ಕೆ ಅಂತ ಹೇಳ್ತದೆ ಗೊಗ್ಗಯ್ಯ.
ಚೆನ್ನಾಗಿದೆ ಫಿಲಿಮು, ಆರಾಮಾಗಿ ನೋಡಬಹುದು. ಹಳೆ ಸ್ಟೋರಿ ಚೆನ್ನಾಗಿದೆ, ಒಳ್ಳೆ ಇದಲ್ಲಿ ಚೆನ್ನಾಗಿದೆ, ಫಿಲಿಮ್ ಚೆನ್ನಾಗಿದೆ, ನೋಡಬಹುದು, ಇನ್ನೂ ಚೆನ್ನಾಗಿದೆ.
ಬಡವರು ಬಂದಿರೋದಣ್ಣ.
ಫಿಲಮ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಫೈಟ್ಸ್ ಚೆನ್ನಾಗಿದೆ, ಹಾಡುಗಳು ಚೆನ್ನಾಗಿದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ದುನಿಯಾ ವಿಜಯ್ ಸರ್. ಸೂಪರ್ ಫಿಲಮ್, ಒಳ್ಳೆ ಹಾಡು, ಒಳ್ಳೆ ಮೆಸೇಜ್, ಸೂಪರ್ ಆಗಿದೆ ಸರ್.
ಚೆನ್ನಾಗೈತೆ, ಚೆನ್ನಾಗೈತೆ,
ಆಕ್ಟಿಂಗ್ ಮಾಡೋದು
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ.
ಆಸ್ಕ್ ಶಂಕರ ಮೂವಿ ಹೆಂಗಿದೆ ಅಣ್ಣ?
ಚೆನ್ನಾಗಿದೆ. ಮೇಲ್ವರ್ಗದ ಜಾತಿಯವರು ಮಾಡ್ತಾ ಇರುವಂಥ ದಬ್ಬಾಳಿಕೆಯನ್ನ ಸುವಿಸ್ತಾರವಾಗಿ ವಿವರಿಸಿ ತೆಗೆದಿದ್ದಾರೆ. ಆದರೆ ಇವತ್ತು ನಾವು ಯಾರು ನೋಡ್ತಾ ಇಲ್ಲ. ಈ ಹಿಂದಿನ ದಿನಗಳಲ್ಲಿ ಅನುಭವಿಸಿರೋರು, ನಮಗೆ ಹೇಳಿರೋರು, ನಮ್ಮ ತಾತ ಮುತ್ತಜ್ಜರು ಹೇಳಿರೋರನ್ನ ನಾವು ಕೇಳಿದ್ದೀವಿ. ಇವತ್ತು ಅದನ್ನೇ ತೋರಿಸ್ಕೊಟ್ಟಿದ್ದಾರೆ ವಿಜಯ್ ಅವರಿಗೆ. ಜಯವಾಗಲಿ.
ಈ ತಾಲೂಕಿನ ಮಗ, ನಮ್ಮ ಹೆಮ್ಮೆಯ ಹಿರಿಯ ನಟರಾದ ಶ್ರೀ ದುನಿಯಾ ವಿಜಯಣ್ಣ ಸ್ಯಾಂಡಲ್ವುಡ್ ಸಲಗ ಏನು ಇವತ್ತು ಲ್ಯಾಂಡ್ ಲಾರ್ಡ್ ಮೂವಿ ಮಾಡಿದ್ದಾರೋ, ಇದು ಸಂವಿಧಾನಕವಾಗಿ ಮತ್ತು ಸಮಾಜದಲ್ಲಿ ಒಂದು ಒಳ್ಳೆಯ ಸಂದೇಶ ಹಾಗೂ ಮತ್ತು ಹೆಣ್ಮಕ್ಳ ಪರ, ರೈತರ ಪರ ಮತ್ತು ನೊಂದು ಬೆಂದಿರೋ ಮಹಿಳೆಯರ ಪರ ಮತ್ತು ಸಾಂಸಾರಿಕವಾಗಿ ಈ ಮೂವಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಭಾವನೆಗಳಿಗೆ ಈ ಮೂವಿ ತಮ್ಮ ಮನಸ್ಸುಗಳಲ್ಲಿ ಹುಟ್ಟುವಂಥ ಮೂವಿ ಇದು. ಎಸ್ಪೆಷಲಿ ರಾಜ್ ಬಿ ಶೆಟ್ಟಿ ಅವರು ಒಂದು ಹೊಸ ಅಧ್ಯಾಯದಲ್ಲಿ, ಅಂದರೆ ವಿಲನ್ ಆಗಿ ಒಂದು ಒಳ್ಳೆ ಅತ್ಯುತ್ತಮ ನಟನೆ ಮಾಡಿದ್ದಾರೆ. ಈ ಮೂವಿನಲ್ಲಿ ಎಲ್ಲ ದುನಿಯಾ ವಿಜಯ್ ಆಗಲಿ, ಆಮೇಲೆ ನಮ್ಮ ರಚಿತಾರಾಮ್ ಆಗಲಿ, ಆಮೇಲೆ ಎಸ್ಪೆಷಲಿ ಉಮಾಶ್ರೀ ಮೇಡಮ್ ಅವರೆಲ್ಲ ಆ್ಯಕ್ಟ್ ಮಾಡಲಿಲ್ಲ, ಜೀವಿಸಿದ್ದಾರೆ. ಅದರಲ್ಲೂ ಅತಿ ಅಮೂಲ್ಯವಾಗಿ ಏನು ಸಮಾಜದಲ್ಲಿ ಈಗ ನೊಂದು ಬೆಂದು ಹೋಗಿದ್ದಾರೆ, ಆ ಜನಕ್ಕೆ ಹೃದಯ ಮುಟ್ಟುವಂಗೆ ಸಿನಿಮಾ ಮಾಡಿದ್ದಾರೆ. ಆಮೇಲೆ ಎಸ್ಪೆಷಲಿ ಸಂವಿಧಾನದ ಆಶಯಗಳನ್ನ ಎತ್ತಿ ಹಿಡಿದಿದ್ದಾರೆ. ಸಮಾನತೆ ಮತ್ತು ರೈಟ್ ಟು ಎಜುಕೇಷನ್ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನದ ಕುರಿತಾಗಿ ಈ ಸಿನಿಮಾದಲ್ಲಿ ತುಂಬ ಅಮೂಲ್ಯವಾಗಿ ಹೇಳಿದ್ದಾರೆ. ಹಾಗಾಗಿ ನನ್ನ ರಿಕ್ವೆಸ್ಟು, ಎಂತೆಂಥ ಸಿನಿಮಾಗಳನ್ನ ಗೆಲ್ಲಿಸಿದ್ದೀರಾ, ಇದು ಮನೆ ಮನೆ ಮನೆಯದಲ್ಲೂ ಒಬ್ಬೊಬ್ಬರು ಮಹಿಳೆ, ಹೆಣ್ಮಕ್ಳು ಮತ್ತೆಲ್ಲ ನೊಂದು ಬೆಂದಿರೋ ಕಥೆ ಆಗಿರೋದ್ರಿಂದ ದಯವಿಟ್ಟು ತಾಲೂಕಿನ ಮತ್ತು ರಾಜ್ಯದ ದೇಶದಂತೆ ಎಲ್ಲರೂ ಈ ಮೂವಿ ನೋಡಿ, ಹೋಗಿ ನೋಡಿ ಮತ್ತೆ ಒಳ್ಳೆ ರಿವ್ಯೂ ಕೊಡಿ. ಆಮೇಲೆ ತಮ್ಮ ಮನಸ್ಸಿಗೆ ಏನು ಅನಿಸುತ್ತೋ ಆ ಟ್ರೂತ್ಫುಲ್ ರಿವ್ಯೂ ಕೊಡಿ ಅಂತ ಕೇಳ್ಕೊತೀನಿ. ಮೂರನೇದಾಗಿ ಈ ಫಿಲಿಮ್ ಯಾಕೆ ನೋಡಬೇಕು ಅಂದರೆ, ಎಲ್ಲರಿಗೂ ಏಕಕಾಲದಲ್ಲಿ ನ್ಯಾಯಬದ್ಧವಾಗಿ ನ್ಯಾಯನೇ ಅತ್ಯುತ್ತಮ ಸ್ಥಾನ ಪಡೆದಿರೋಕ್ಕಾಗಿ ತಮ್ಮ ಒಳಗಡೆ ಇರೋ ಒಂದು ಸ್ವಾಭಿಮಾನದ ಜಯ ಆಗಿದೆ. ಹಾಗಾಗಿ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಈ ಮೂವಿ ನೋಡಿ ಮತ್ತು ದುನಿಯಾ ವಿಜಯ್ ಅವ್ರಿಗೆ ಮತ್ತೊಂದು ಮೈಲಿಗಲ್ಲಾಗೋ ಮೂವಿ ಇದು. ಹಾಗಾಗಿ ಜೈ ದುನಿಯಾ ವಿಜಯ್.
ಸಿನಿಮಾ ಬಂದಿದೆ ನಮ್ಮ ಲ್ಯಾಂಡ್ ಲಾರ್ಡ್ ಸಿನಿಮಾ.
ನಮ್ಮ ವಿಜಯಣ್ಣ ಬಂದು ಅಂಬೇಡ್ಕರ್ ಸಾಹೇಬ್ರ ಅನುಯಾಯಿಯಾಗಿ ಭೀಮಾ ಪುರಸ್ಕೃತ ಪ್ರಶಸ್ತಿ ವಿಜೇತರಾಗಿ ಒಳ್ಳೆ ಸಿನಿಮಾ ಮಾಡಿದ್ದಾರೆ. ಒಂದು ಮಗಳಿಗೆ ತಂದೆ ಸ್ಥಾನ ಏನಿದೆ, ಮಗಳು ಏನು ಕಷ್ಟಪಡ್ತಾಳೆ, ಒಂದು ಕುಟುಂಬ ಏನು ಕಷ್ಟಪಡುತ್ತೆ, ಮತ್ತು ಈಗ ಹಳೆ ಕಾಲದಲ್ಲಿ ಏನು ನಡೀತು, ಪ್ರೆಸೆಂಟ್ ಅದನ್ನು ತೋರಿಸಿದ್ದಾರೆ. ಒಂದು ಅಸ್ಪೃಶ್ಯತೆ ಏನು ಆಗ ಇತ್ತು, ಮತ್ತು ಒಂದು ಲ್ಯಾಂಡ್ ಲಾರ್ಡ್ಗೆ ಯಾವ ಥರ ಕಷ್ಟಪಟ್ಟರು ಅನ್ನೋದನ್ನ ತೋರಿಸಿದ್ದಾರೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಹಾರೈಸಿ ಅಂತ ಹೇಳ್ತಾ ಈ ಸಿನಿಮಾ 100 ಡೇಸ್ ಓಡಬೇಕಂತ ನಾವು ಮನವಿ ಮಾಡ್ಕೊಳ್ತೀವಿ. ಜೈ ಭೀಮ್.
ನಮಸ್ಕಾರ. ಈ ದಿನ ನಮ್ಮ ಆನೇಕಲ್ ಹೆಮ್ಮೆಯ ಪುತ್ರ ದುನಿಯಾ ವಿಜಯ್ ಅವರು ಮೂವಿ ಬರ್ತಾಯಿದೆ. ಎಲ್ಲರೂ ನಮ್ಮ ಇಡೀ ಕರ್ನಾಟಕ ಜನತೆ ಅವರು ಮಾಡಿರೋ ಸಂದೇಶ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂದೇಶ ಸಾರಲಿ ಅಂತ ಬಂದಿದ್ದಾರೆ. ಎಲ್ಲರೂ ಆ ಜೀವನ ಎಲ್ಲ ರೀತಿಯ ಅಳವಡಿಸ್ಕೊಂಡು ಈ ಮೂವಿನ ನಮಗೆ ಯಶಸ್ವಿ ಮಾಡಿಕೊಡ್ಬೇಕಂತ ಜನಗಳಲ್ಲಿ ಕಳಕಳಿ ಮನವಿ ಮಾಡ್ತೀನಿ.
ಈ ದಿನ ನಮ್ಮ ಆನೇಕಲ್ ಗಡಿನಾಡು ಸಲಗ ದುನಿಯಾ ವಿಜಯರವರ ಲ್ಯಾಂಡ್ ಲಾರ್ಡ್ ಸಿನಿಮಾ ಇವತ್ತು ತುಂಬ ಅದ್ಭುತವಾಗಿ ಪ್ರದರ್ಶನ ಆಗಿದೆ. ದಯವಿಟ್ಟು ಎಲ್ಲರೂ ನನ್ನ ದುನಿಯಾ ವಿಜಯ್ ಅಭಿಮಾನಿಗಳಾಗಿರ್ಬೋದು, ಇಡೀ ಕರ್ನಾಟಕ ಜನ ಆಗಿರ್ಬೋದು, ಬಂದು ಎಲ್ಲರೂ ಈ ಸಿನಿಮಾ ನೋಡಿ. ಯಾಕಂತಂದರೆ ಇದು ಹಳೇ ಕಾಲದ ಸಿನಿಮಾ, ಹಳೇ ಲ್ಯಾಂಗ್ವೇಜು. ದಯವಿಟ್ಟು ಎಲ್ಲರೂ ಬಂದು ಈ ಸಿನಿಮಾನ ಪ್ರೋತ್ಸಾಹಿಸ್ಬೇಕಂತ ನಾನು ಕೋರ್ಕೊಳ್ತೀನಿ.